ನೀವಿನ್ನೂ ನಿಮ್ಮ DIAMOND ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ನಿರ್ವಹಿಸಿದಂತ ವೇದಿಕೆ ಮೇಲಿರುವ ಎಲ್ಲ ಗಣ್ಯರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನು ಆಡಬೇಕು.
ನಡೀತಾ ಇರ್ತಕ್ಕಂಥ ತುರ್ತು ಪರಿಸ್ಥಿತಿಯ 49ನೇ ವರ್ಷದ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಶ್ರೀಯುತ ಕೆ.ಸಿ. ಬಸವರಾಜ, ರಾಜ್ಯದ ಸಂಯೋಜಕರು, ಮಾಜಿ ಶಾಸಕರು ಆದಂಥ ಶ್ರೀಯುತ ಬಿ ರಾಜೀವ್ರವರೇ, ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಮಾಜಿ ಸಚಿವರು, ಹಾಲಿ ಶಾಸಕರು ಆದ ಶ್ರೀಯುತ ಭೈರತಿ.
ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಕಾರ್ಯಕ್ರಮ ನಡೀತದೆ. ನಾನು ಕೂಡ ಆವಾಗ ಕೇವಲ 9-10ನೇ ಕ್ಲಾಸ್ ಓದ್ತಿದ್ದೆ. ನಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆದರೂ ಜೈಲಲ್ಲಿ ಬೆಳಗ್ಗೆ ಪೊಲೀಸ್ ಸ್ಟೇಷನ್ಗೆ ಹೋದರೆ ಮಧ್ಯಾಹ್ನ ತನಕ ಕೂರ್ಸಿ ಕಳಿಸೋರು. ಅವತ್ತು ಕಾಂಗ್ರೆಸ್ ಇವತ್ತು ನಮ್ಮ ಮೇಲೆ ಹೇಳ್ತಾರೆ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತೀರಿ ಅಂತ ಕೂಗಾಡ್ತಾರೆ ಅಂತ ದಿನ ನಮ್ಮ ಮೇಲೆ ಜಗಳ ಮಾಡ್ತಾರೆ. ಆದರೆ ಸಂವಿಧಾನವನ್ನು ತಿರುಚಿ ಮಾಡಿದಂಥವರು ಕಾಂಗ್ರೆಸ್ಸರು 1949 75ನೇ ಇಸ್ವಿ. ಅದನ್ನು ನೆನಪಿಸ್ತಕ್ಕಂತಹ ಒಂದು ಕಾರ್ಯಕ್ರಮ ಇವತ್ತು ಇಡೀ ದೇಶದಲ್ಲಿ ನಡೀತಿದೆ. ಅದು ಮೈಸೂರಲ್ಲಿ ಕೂಡ ಒಂದು ದೊಡ್ಡ ರೀತಿಯಲ್ಲಿ ಒಂದು ಹೊಸ ಬ್ಯಾನರ್ ಅಡಿಯಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ.
ಇವತ್ತು ಕರೆಕ್ಟಾಗಿ 50 ವರ್ಷ ಸರ್, ಜೂನ್ 25.
ಇವತ್ತು 50 ವರ್ಷ ಅಂದರೆ 74ನೇ ಇಸ್ವಿಯ ಮಧ್ಯರಾತ್ರಿ 12 ಗಂಟೆಗೆ ಅವರು ಘೋಷಣೆ ಮಾಡಿದ್ರು. ಹಾಗಾಗಿ 12 ಗಂಟೆ ಅದಕ್ಕೋಸ್ಕರ ಅದು ಇವತ್ತಿನ ದಿವಸದಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ತುಂಬ ಹೊಸ ಪೀಳಿಗೆ, ಈ ಕಾರ್ಯಕ್ರಮದ ಉದ್ದೇಶ ತುಂಬ ಹೊಸ ಪೀಳಿಗೆಗೆ. ಇವತ್ತು ರಾಜೀವ್ ಬಂದು ಮಾತಾಡ್ತಾ ಇದ್ದಾರೆ, ಇದಾದ್ಮೇಲೆ ಅಲ್ಲಿ ಸಂವಾದ ಇದೆ. ಹೊಸ ಪೀಳಿಗೆಗೆ ಏನಾಗಿದೆ ಅಂದರೆ ಆ ಕರಾಳ ದಿನಗಳು ಜ್ಞಾಪಿಸ್ಬೇಕಾಗಿದೆ. ಯುವ ಪೀಳಿಗೆಗೆ ಒಂದು ರೀತಿ ನಮ್ಮ ದೇಶದಲ್ಲಿ ಆ ಸ್ವಾತಂತ್ರ್ಯ ಹೇಗೆ ಹೋಯಿತು, ಬಂದಂಥ ಸ್ವಾತಂತ್ರ್ಯವನ್ನು ಕಾಂಗ್ರೆಸ್ ಅವರು ಹೇಗೆ ಕಿತ್ಕೊಂಡ್ರು, ಅವತ್ತಿನ ಆ ಒಂದು ಹೋರಾಟದ ಮನೋಭಾವ ಇವತ್ತು ನಮ್ಮ ಕಾರ್ಯಕರ್ತರಿಗೆ ತೋರಿಸ್ಬೇಕು.
ಸಂವಿಧಾನವನ್ನು ಮೊದಲು ತೀರ್ಸಿದವರು ಕಾಂಗ್ರೆಸ್ಸು, ಅದನ್ನು ಹೇಳಬೇಕಾಗಿತ್ತು. ಅದನ್ನು ನೆನಪಿಸ್ಕೋಸ್ಕರವಾಗಿ ಇವತ್ತು ಈ ಕಾರ್ಯಕ್ರಮವನ್ನು ಇಡೀ ನಾವು ಮೈಸೂರಲ್ಲಿ ಮಾಡ್ತೀವಿ, ಇಡೀ ದೇಶಾದ್ಯಂತ ಕಾರ್ಯಕ್ರಮವನ್ನು ನಡೀತಾ ಇದೆ ಸರ್. ಒಂದು ರೀತಿ ಅರ್ಥಗರ್ಭಿತವಾದಂಥ ಕಾರ್ಯಕ್ರಮ ನಮ್ಮ ಯುವ ಪೀಳಿಗೆ. ಯಾಕೆಂದರೆ ಇವಾಗ ತುಂಬ ಜನ ಆ ಸ್ವಾತಂತ್ರ್ಯದ ನಂತರದಲ್ಲಿ ಹುಟ್ಟಿದಂಥವರು ಇವತ್ತಿನ BJPಯ ಪ್ರಮುಖ ಕಾರ್ಯಕರ್ತರಾಗಿದ್ದಾರೆ. ಅವ್ರಿಗೆ ಇದ್ರ ಬಗ್ಗೆ ಒಂದು ಅರಿವು ಮೂಡಿಸ್ಬೇಕು. ನಾವಲ್ಲ, ಹಿಂದೆ ಹೇಗೆ ಕಾಂಗ್ರೆಸ್ ಕೆಟ್ಟದಾಗ ನಡ್ಕೊಳ್ತು ಅನ್ನೋದನ್ನು ತೋರ್ಸೋಕ್ಕೋಸ್ಕರ, ಆ ಪ್ರತಿಬಿಂಬಿಸೋಕ್ಕೋಸ್ಕರ ಇವತ್ತು ಈ ಒಂದು ಸಂವಾದ ಕಾರ್ಯಕ್ರಮವನ್ನು ಮಾಡ್ತಾರೆ.
DIAMOND ಟಿವಿಗೆ ಮೈಸೂರಲ್ಲಿ ಪ್ರಪ್ರಥಮ ಆಗಿದೆ, ಇವರಿಗೆ ಶುಭವಾಗಲಿ.
ಸರ್, ತಮ್ಮ ಹೆಸರು?
ವೆಂಕಟೇಶ್ ಅಂತೇಳಿ.
ಏನಾಗಿದ್ರೆ ಸರ್ ತಾವು?
BJP ಕಾರ್ಯಕರ್ತ, ಉಪಾಧ್ಯಕ್ಷ ಆಗಿದೆ. ಈಗ ಅಟ್ ಪ್ರೆಸೆಂಟು ಕೆ ಕ್ಷೇತ್ರದ ರೈತ ಮೋರ್ಚಾ ಜನರಲ್ ಸೆಕ್ರೆಟರಿ ಆಗಿದೆ.
ರೈತ ಮೋರ್ಚಾ.
ನನ್ನಿಬ್ಬರ ಸ್ನೇಹಿತರಿಗೆ
ಹಿಂಗೆ ಹಿಡ್ಕಪ್ಪ.
ಈ ಚಾನಲ್ಗೆ ಶುಭವಾಗಲಿ.
ಇದರಲ್ಲಿ ಆಗಿದೆ ಅಂತ.
ಇವತ್ತಿನ ದಿನ ಅಂದರೆ ನಮ್ಮ ಪೀಳಿಗೆ ನಾವು ಅದನ್ನು ನೋಡದೇ ಇಲ್ಲದ್ರ ಕಾರಣ, ಅಂದರೆ ನಮಗೆ ಸಂವಿಧಾನದ ಕರಾಳ ದಿನಗಳು ನೆನಪಿನಲ್ಲಿರುವ ಕಾರಣ, ಕೇವಲ ನೆನಪಾಗೇ ಉಳಿಯಬಾರದು ಅಂತ ಇವತ್ತಿನ ಸಮಾಜಕ್ಕೆ, ಅಂದರೆ ಇವತ್ತಿನ ದಿನಕ್ಕೆ ಆ ದಿನದ ಕರಾಳ ದಿನಗಳ ನೆನಪುಗಳನ್ನು ವಾಗ್ಮಿಗಳಾಗಿ ನಮ್ಮ ಕುಡಚಿ ಪಿ ರಾಜೀವ್ ಅವರಿದ್ದಾರೆ. ಸಂವಿಧಾನದ ಆಗುಹೋಗುಗಳನ್ನೆಲ್ಲ ಸವಿಸ್ತರವಾಗಿ ತಿಳಿಸ್ಕೊಟ್ಟಿದ್ದಾರೆ.
ಗಾಥ. ಜನಗಣ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ.